ಕೂಡ ಖುಲಾಸೆ ಮಾಡಿರುವಂಥದ್ದು. ಈ ತೀರ್ಪು ಬಗ್ಗೆ ಏನು ಹೇಳ್ತೀರಾ?
ನೋಡಿ, ಮಾಲೇಗಾಂವ್ ಪ್ರಕರಣ ಆದಾಗ ಕೇಂದ್ರದಲ್ಲಿ UPA ಸರ್ಕಾರ ಇತ್ತು. ಅಂದು ಗೃಹ ಮಂತ್ರಿ ಸುಶೀಲ್ ಕುಮಾರ್ ಶಿಂದೆ ಅವರಿದ್ದರು. ಒಟ್ಟಾರೆ ಅವರು ಈ ದೇಶದಲ್ಲಿ ಹಿಂದೂಗಳು ಭಯೋತ್ಪಾದಕರು ಅನ್ನೋಂಥ ಒಂದು ಭಾವನೆಯನ್ನು ಜನರಲ್ಲಿ ತರಬೇಕು ಅನ್ನೋಂಥ ಉದ್ದೇಶದಿಂದ ಅಂದಿನ ಮನಮೋಹನ್ ಸಿಂಗ್ರ ಸರ್ಕಾರ ಈ ಒಂದು ಪ್ರಕರಣವನ್ನು ಹಿಂದೂ ಟೆರರಿಸಮ್ ಅನ್ನುವಂಥ ಒಂದು ವ್ಯಾಖ್ಯಾನವನ್ನು ಮಾಡುವಂಥ ಪ್ರಯತ್ನ ಮಾಡಿದ್ರು. ಇಂದು ನ್ಯಾಯಾಲಯ ಎಲ್ಲ ಆರೋಪಿಗಳನ್ನು ಮುಕ್ತ ಮಾಡಿ ಯಾವುದೇ ಈ ಘಟನೆಗೆ ಈ ಒಂದು ಭಯೋತ್ಪಾದನಾ ಚಟುವಟಿಕೆಯಲ್ಲಿ ಭಾಗವಹಿಸಿಲ್ಲ ಅಂತ ನಿರಪರಾಧಿ ಅಂತೇಳಿ ಒಂದು ಘೋಷಣೆ ಆಗಿದೆ. ಈ ದೇಶದಲ್ಲಿ ಕಾಂಗ್ರೆಸ್ ಇವತ್ತಿನವರೆಗೂ ಅವರ ಒಂದು ಚಟುವಟಿಕೆ ನೋಡಿದ್ರೆ ಅವರು ಹಿಂದೂಗಳನ್ನು ಟಾರ್ಗೆಟ್ ಮಾಡುವಂಥದ್ದು ಆ ಒಂದು ಪಕ್ಷದ ಒಂದು ಗುರಿಯಾಗಿದೆ. ಯಾಕಂದರೆ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ನೇರವಾಗಿ ಇವತ್ತು ಹಿಂದೂಗಳನ್ನ ಟಾರ್ಗೆಟ್ ಮಾಡ್ಕೊಂಡು ಬಂದಿದ್ದಾರೆ. ನಮ್ಮ ಪ್ರಧಾನಮಂತ್ರಿಗಳನ್ನು ಎಷ್ಟೋ ಅವಮಾನಕಾರಿಯಾದಂಥ ಶಬ್ದಗಳನ್ನು ಸಹ ಉಪಯೋಗ ಮಾಡಿದರು ನರೇಂದ್ರ ಮೋದಿಯವ್ರನ್ನ. ಇವರು ಒಬ್ಬ ಮೌತ್ಕಾ ಸೌದಾಗರ ಅಂತ ಹೇಳಿದರು. ಅಂದ್ರೆ ಹೆಣಗಳ ರಾಶಿಗಳ ಮೇಲೆ ಒಬ್ಬ ರಾಜಕಾರಣ ಮಾಡುವಂಥ ವ್ಯಕ್ತಿ ಅಂತ ಹೇಳಿ. ಅಂದರೆ ಇವರ ಕಾಂಗ್ರೆಸ್ಸಿನ ಮಾನಸಿಕತೆ ಭಾರತದ ಜೊತೆಗಿಲ್ಲ. ನಿನ್ನೆ ಪ್ರಧಾನಮಂತ್ರಿಗಳು ಹೇಳ್ದಂಗೆ ಇವರು ಪಾಕಿಸ್ತಾನದ ಇವರ ರಿಮೋಟ್ ಕಂಟ್ರೋಲ್ ಕಾಂಗ್ರೆಸ್ನು ಪಾಕಿಸ್ತಾನದಲ್ಲಿ ಇರುತ್ತೆ ಅನ್ನೋ ಮಾತು ಹೇಳಿದಾರಲ್ಲ, ಆ ದೃಷ್ಟಿಯಿಂದ ಇವತ್ತು ನೋಡಿರಿ ಸುಶೀಲ್ ಕುಮಾರ್ ಶಿಂದೆ ಅವರು ಏನು ಹಿಂದೂ ಟೆರರಿಸಮ್ ಅಂದಿದ್ದಕ್ಕೆ ಅವರ ರಾಜಕೀಯ ಅಂತ್ಯನೇ ಆಯಿತು. ಹಂಗೆ ಕಾಂಗ್ರೆಸ್ನದು ಹಿಂದೂ ವಿರೋಧಿ ನೀತಿಯಿಂದಲೇ ದೇಶದಲ್ಲಿ ಕಾಂಗ್ರೆಸ್ ತನ್ನ ನೆಲೆಯನ್ನು ಕಳ್ಕೋತಾ ಇದೆ. ಇವತ್ತು ಏನು ತೀರ್ಪು ಬಂದಿದೆ, ಕಾಂಗ್ರೆಸ್ನ ಒಂದು ಏನು ಅವರ ಏನದು ಇವರು ಸ್ಪೋಕ್ಸ್ ಪರ್ಸನ್ ಅದಾರಲ್ಲ, ಅವರು ಈ ದೇಶದ ಜನರ ಮುಂದೆ ಹೇಳ್ಬೇಕು. ಅಂದರೆ ಹಿಂದೂಗಳು ಎಂದೂ ಭಯೋತ್ಪಾದಕನ ಒಪ್ಪಿದಂತಾರಲ್ಲ, ಅಂಥ ಕೆಲಸ ಹಿಂದೂಗಳು ಎಂದೂ ಮಾಡಿಲ್ಲ. ಆದರೆ ಜಗತ್ತಿನಾಗ ಲಾಲ್ ಕೃಷ್ಣ ಅದ್ವಾನಿ ಅವರೊಂದು ಮಾತು ಹೇಳಿದರು, ಎಲ್ಲ ಮುಸ್ಲಿಮರು ಭಯೋತ್ಪಾದಕರಲ್ಲ, ಆದರೆ ಎಲ್ಲ ಭಯೋತ್ಪಾದಕರು ಮುಸಲ್ಮಾನರು ಅಂತ ಹೇಳಿ. ಇವತ್ತಿದು ಸತ್ಯ ಆಗ್ತಾಯಿದೆ. ಇವತ್ತು ನ್ಯಾಯಾಲಯ ನಮ್ಮ ಏನು ಅವತ್ತಿನ ನಮ್ಮ ಅನೇಕ ಒಬ್ಬ ಮಾಜಿ ಸೈನಿಕ ಅಧಿಕಾರಿಗಳ ಮೇಲೂ ಸಹ ಈ ಒಂದು ಪ್ರಕರಣದಲ್ಲಿ ಅವ್ರನ್ನೂ ಸಹ ಅಪರಾಧಿ ಮಾಡಿದರು. ಇದನ್ನು ಮುಕ್ತ ಆಗಿದ್ದಕ್ಕೆ ನಿಜಕ್ಕೂ ನಾನು
ಕರ್ನಲ್ ಪುರೋಹಿತ್, ಕರ್ನಲ್ ಪುರೋಹಿತ್, ಪುರೋಹಿತ್.
ಕರ್ನಲ್ ಪುರೋಹಿತರನ್ನ ಅವ್ರನ್ನ ಪಾಪ ಒಬ್ಬ ದೇಶಕ್ಕೆ ಸೇವೆ ಮಾಡಿದಂಥ ವ್ಯಕ್ತಿನೂ ಸಹ ಒಬ್ಬ ಆರೋಪಿ ಮಾಡಿದರು. ಅದನ್ನೆಲ್ಲ ಮುಕ್ತ ಆಗಿದ್ದಕ್ಕೆ ನಿಜವಾಗಿಯೂ ಭಾರತದಲ್ಲಿ ಹಿಂದೂಗಳು ಭಯೋತ್ಪಾದಕರಲ್ಲ, ಹಿಂದೂಗಳು ಎಂದೂ ಭಯೋತ್ಪಾದನೆಯನ್ನು ಧರ್ಮಾಂಧತೆಯನ್ನು ಹೊಂದಿಲ್ಲ ಅನ್ನುವಂಥ ತೀರ್ಪು ಬಂದಿದೆ ಅಂತೇಳಿ ಈ ತೀರ್ಪನ್ನು ನಾನು ಸ್ವಾಗತ ಬಯಸ್ತೇನೆ.
ಈಗ ಕೆ.ಎನ್. ರಾಜಣ್ಣ ಅವರ ಮೇಲಿನ ಹನಿ ಟ್ರ್ಯಾಪ್ ಆರೋಪ ಇತ್ತಲ್ಲ ಸರ್, ಸಾಕಷ್ಟು ಚರ್ಚೆ ಮಾಡಿದ್ರಿ, ನೀವೆಲ್ಲ ಪ್ರಸ್ತಾಪ ಮಾಡಿದ್ರಿ.
ತಾವೇ
ಈಗ ಅದರಲ್ಲಿ ಸಾಕ್ಷಿಗಳಿಲ್ಲ, ಅವ್ರು ಮಾಡಿರುವಂಥ ಆರೋಪ ಸುಳ್ಳು ಅಂತ CID ಅಧಿಕಾರಿಗಳು ಸರ್ಕಾರಕ್ಕೆ ವರದಿ ಕೊಟ್ಟಿದ್ದಾರೆ ಸರ್.
ನೋಡಿ, CID ಅಧಿಕಾರಿಗಳು ಸರ್ಕಾರದ ಕಂಟ್ರೋಲ್ನಲ್ಲಿ ಇರ್ತಾರೆ. CM ಅವ್ರು ಏನು ಹೇಳಿರ್ತಾರೆ ಹಂಗೆ ಕ್ಲೀನ್ ಚಿಟ್ ಕೊಟ್ಕೊತ ಹೋಗ್ತಾರೆ ಅವರು. ಕೆ.ಎನ್. ರಾಜಣ್ಣ ಅವರು, ನಾನು ಅದನ್ನು ಪ್ರಸ್ತಾಪ ಮಾಡಿದಾಗ ಕೆ.ಎನ್. ರಾಜಣ್ಣವರೇ ಸ್ವಯಂ ಪ್ರೇರಿತವಾಗಿ ವಿಧಾನಸಭೆಯಲ್ಲಿ ಅವರು ತಮ್ಮ ಆದಂತಹ ಒಂದು ಘಟನೆ ಬಗ್ಗೆ ಅವರು ಪ್ರಸ್ತಾಪ ಮಾಡಿದರು. ಇವತ್ತು ಇಲ್ಲ ಥರ ಅಂದರೆ ಕಾಂಗ್ರೆಸ್ ಪಕ್ಷದ ತಮ್ಮ ಒಳಗಿನ ಆಂತರಿಕ ಕಚ್ಚಾಟ ಏನಿದೆ ಅದನ್ನು ಬಹಿರಂಗ ಆಗ್ತದೆ ಅನ್ನುವಂಥ ಭಯದಿಂದ ಇವತ್ತು ಅವರು CODದಿಂದ ಅದನ್ನು ಯಾವುದೇ ಆರೋಪ ಇದು ಏನು ಸಾಕ್ಷಿಗಳು ಸಿಕ್ಕಿಲ್ಲ ಅಂತೇಳಿ ಮುಚ್ಚು ಹಾಕೋ ಕೆಲಸ ಮಾಡಿದ್ದಾರೆ. ಇದು ಯಾವ ಸರ್ಕಾರ ಇದ್ರೂ ಇದು ನಡೀತದೆ.
ಯಾರು ಒತ್ತಡ ಇತ್ತು ಇದಕ್ಕೆ ಅಂತ, ಯಾರಿಂದಾಗಿ ವರದಿ ಈ ಥರ
ಈ ತನಿಖೆ ಬಗ್ಗೆ ಸರ್,
ಯಾರು ಒತ್ತಡಕ್ಕೆ ಹೈಕಮಾಂಡದವ್ರು ಒತ್ತಡ ಇದ್ದೇ ಇರ್ತದೆ.
ವರದಿ?
ಹೈಕಮಾಂಡು ಇವತ್ತು DK Shivakumar ರಕ್ಷಣೆಗೆ ಬರಬೇಕಾದಂಥ ಅನಿವಾರ್ಯತೆ ಇದೆ ಹೈಕಮಾಂಡ್ಗೆ. ಯಾಕಂದರೆ DK Shivakumar ಅವರ ಇದರಲ್ಲಿ ರಕ್ಷಣೆ ಮಾಡದಿದ್ದರೆ ಕೇಂದ್ರದ ಕಾಂಗ್ರೆಸ್ನ ಮುಖಂಡರಿಗೆ ಭಾಳ ದೊಡ್ಡ ಭಯ ಇದೆ. ಅದಕ್ಕೆ ಏನಾದರೂ ಮಾಡಪ್ಪ ರಾಜಣ್ಣ, ಸುಮ್ಮನೆ ಕುಳಿತುಗೋ, ಬೇಕಾದರೆ ನೀನು ಉಪಮುಖ್ಯಮಂತ್ರಿ ಮಾಡ್ತದೆ ಹೇಳಿರ್ಬೋದು.
5ನೇ ತಾರೀಕು
ಈ ತನಿಖೆ ಬಗ್ಗೆ DK ಶಿವಕುಮಾರನ್ ಗೊತ್ತೇ ಇಲ್ಲ, ಅದು ದೂರು
ಸಂಬಂಧ ಇಲ್ಲ ಅನ್ನೋ
ಯಾರೋ ಯಾವಾಗಲೂ ಪಾಪ DK ಶಿವಕುಮಾರ್ಗೆ ಏನೂ ಗುರ್ತಿರೋದಿಲ್ಲ.
ಗೊತ್ತಾಗಿರೋದು ಗೊತ್ತಿಲ್ಲ, ತನಿಖೆ ಬಗ್ಗೆ ಇರೋದ್ರ ಬಗ್ಗೆ ಗೊತ್ತ, ಅದಕ್ಕೂ ನನಗೂ ಸಂಬಂಧ ಇಲ್ಲ ಅನ್ನೋ ಹೇಳಿದ್ದಾರೆ.
ಈ ರಾಜ್ಯದಲ್ಲಿ ಅತ್ಯಂತ ಮುಗ್ಧ ರಾಜಕಾರಣಿ, ಏನೂ ಗುರುತಿಲ್ಲಾರ ರಾಜಕಾರಣಿ ಅಂದರೆ DK Shivakumar.
5ನೇ ತಾರೀಕು ರಾಹುಲ್ ಗಾಂಧಿ ರ್ಯಾಲಿ ನಡೀತಾ ಇದೆ ಸರ್, ಚುನಾವಣಾ ಅಕ್ರಮ ಸಂಬಂಧಪಟ್ಟಂತೆ ನಮ್ಮ ಬೆಂಗಳೂರಲ್ಲಿ.
ರಾಹುಲ್ ಗಾಂಧಿ ಬೆಂಗಳೂರಲ್ಲಿ.
ನೋಡಿರಿ, ಚುನಾವಣಾ ಅಕ್ರಮ ಕಾಂಗ್ರೆಸ್ನವರು ಮಾಡಿದ್ದು ದೇಶದಲ್ಲಿ ಎಲ್ಲ. ಈ ಏನು ಬ್ಯಾಲೆಟ್ ಇದು ಇತ್ತಲ್ಲ, ಮೊದಲೆಲ್ಲ ಗುದ್ದಿ ಹಾಕೋತಿದ್ರು. ನಾನು ಹಿಂದೆ ಒಮ್ಮೆ ನಮ್ಮ ರಕ್ಷಣಾ ಸಚಿವರು ಜಾರ್ಜ್ ಫರ್ನಾಂಡಿಸ್ ಹೇಳಿದರು, ಬಿಹಾರದಲ್ಲಿ ಸಾಮಾನ್ಯ ಮತದಾರ ಬಂದು ಮತಗಟ್ಟೆಗೆ ಮುಟ್ಟುವುದಿಲ್ಲ, ಎಲ್ಲ ಅಲ್ಲಿರುವಂಥ ಗುಂಡಾಗಳನ್ನೇ ಚುನಾವಣೆ ಮಾಡ್ತಾರೆ ಅಂತೇಳಿ. ಹಾಗೆ ಕಾಂಗ್ರೆಸ್ ಆ ಸಂಸ್ಕೃತಿ ತೆಗೆದು ಏನಿತ್ತು, ಇವತ್ತು ಏನು ನಮ್ಮ ಎಲೆಕ್ಟ್ರಾನಿಕ್ ಒಂದು ಏನು ಇದು ಮಾಡಿದಾರಲ್ಲ, ಆ EVM ಅದ್ರ ಮ್ಯಾಗ ಅವಿಶ್ವಾಸ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕಂದರೆ ಅದರಲ್ಲಿ ಏನೂ ಮಾಡೋದಿಲ್ಲ, ಚುನಾವಣಾ ಆಯೋಗ ಹೇಳಿದ್ರು ಸಹಿತ ಇನ್ನೂ EVM ಬಗ್ಗೆ. ಹಾಗಾದರೆ ಕರ್ನಾಟಕದಲ್ಲಿ EVM ದೋಷ ಆಗೈತೆ ಅಂತ ನಾನು ಹೇಳ್ತೀನಿ. 136 ಬರಬಾರ್ದಾಗಿತ್ತು, ಬರೀ 36 ಬರಬೇಕಾಗಿತ್ತು. EM ದೋಷನೇ ಹಂಗಂದ್ರೆ ಮೂರ್ಖತಾರ ಅಟ್ಟೆ. ಅದಕ್ಕೆ ತಮ್ಮ ಸೋಲನ್ನು, ತಮ್ಮ ತಪ್ಪನ್ನು ಮರೆಮಾಚಲಿಕ್ಕೆ ಇವತ್ತು ಕಾಂಗ್ರೆಸ್ನವರು ಇಂಥ ಒಂದು ಅಪಪ್ರಚಾರ ಮಾಡ್ತಾರೆ. ಬಂದ ಮೇಲೆ ಇಟ್ಟು ಒಗ್ಗಟ್ಟಾಗಿದೆ, ವಿಜಯೇಂದ್ರನ ಇಳಿಸಬೇಕಂತ ಹೇಳಿ ಒಗ್ಗಟ್ಟಾಗಿದೆ. ಏನು ಅಂತರೂ ವಿಜಯೇಂದ್ರನ ಮುಂದುವರ್ಸ್ರೂ ಒಗ್ಗಟ್ಟಿಲ್ಲ. ಸಾಕಪ್ಪ, ನೀ ಯಾವಾಗ ಹೋಗ್ತೀವಿ ಮಾರಾಯ, ನಮ್ಗೆ ಸಾಕಾಗಿದೆ ಅಂತ ಹೇಳಿ ಎಲ್ಲ ಲೋಕಸಭಾ ಸದಸ್ಯರು ರಾಘವೇಂದ್ರ ಯಡಿಯೂರಪ್ಪ ಬಿಟ್ಟರೆ ಯಾವ ಲೋಕಸಭಾ ಸದಸ್ಯರು ಈ ಅಪ್ಪನ ಮುಂದುವರ್ಸಬೇಕಂತ ಯಾರೂ ಹೇಳಲಾಗ್ಯಾರ. ಅಷ್ಟೆಲ್ಲ ಜನಪ್ರಿಯತೆ ಇತ್ತಂದರೆ, ಅಷ್ಟೆಲ್ಲ ಭಾರೀ ಸಂಘಟನೆ ಮಾಡಿದರೆ ಇಷ್ಟೊತ್ತಿಗೆ ಕರ್ನಾಟಕವನ್ನು ಎಲ್ಲ ರಾಜ್ಯಗಳಂತೆ ಘೋಷಣೆ ಮಾಡ್ತಿದ್ರು. ಘೋಷಣೆ ಯಾಕೆ ಮಾಡಲಾಗ್ಯಾರ, ಯಾಕೆ ಮಾಡೋದು ಅಂದ್ರೆ ಗೊತ್ತಾಗಿದೆ, ಈ ಅಪ್ಪಂದೇನೂ ಇಲ್ಲ, 1000 ಮಂದಿ ಕೂಡಲಾಗ್ಯಾರ. ಸುಮ್ಮನೆ ಏನೋ ಒಂದೇನೋ ತೊಗೊಂಡಿಗೆ ಅದು ರದ್ದು ಮಾಡಿದ್ರು. ಎದಕ್ಕೆ ಮಾಡಿದರು? ಬಹುಶಃ ನನಗೆ ಅನ್ನಿಸ್ತದೆ ವಿದೇಶಕ್ಕೆ ಹೋಗಿರ್ಬೋದು ಅವರು. ಏನೋ ಒಂದು ಟೀಮ್ ಹೋಗೋದಿತ್ತು, ಹೋಗ್ಯಾರ ಇಲ್ಲ ಗೊತ್ತಿಲ್ಲ.
ಹೋಗಿದ್ದಾರೆ, ಕೆಲವರು ಹೋಗಿದ್ದಾರೆ.
ಹಾಂ,
ಒಳ್ಳೇದಾಗುತ್ತೆ ಅನ್ನೋ ವಿಶ್ವಾಸದಲ್ಲಿದ್ದಾರೆ ಸರ್ ವಿಜೇಂದ್ರ.
ಯಾರು ನೋಡ್ರಿ, ಎಲ್ಲ ನೋಡ್ರಿ, ಒಳ್ಳೆಯ ಡಾಕ್ಟರ್ ಬಲ್ಲಿ ಭಾಳ ಲಾಸ್ಟ್ ICU ಒಳಗಿದ್ದಾಗೂ ಸಹಿತ there is some chances are there ಅಂತ ಹೇಳ್ತಿರ್ತಾರೆ.
ಅವ್ರು ಮಾತು ಹೇಳಿದ್ದಾರೆ, ನಮ್ಗೆ ಒಳ್ಳೇದಾಗುತ್ತೆ, ನಾನೇ ಮುಂದುವರಿತೀನಿ ಅಂತೇಳಿ.
ಹಾಂ, ಸೀರಿಯಸ್ ಇರ್ತಾನೆ, ಸುಮ್ಮ ಅದು ಮ್ಯಾಗ ಇದು ಹಾಕಿರ್ತಾರೆ, ಅದೇನದು ಹಾಂ ಹಾಕಿರ್ತಾರೆ.
ವೆಂಟಿಲೇಟರ್.
ಡಾಕ್ಟರ್ ಹೊರಗೆ ಬಂದ್ಕೊಂಡು ಚಾನ್ಸಸ್ ಆರ್ ನೋ ಗಾಡ್ಸ್.
ಸರ್, ನಿಮ್ಮ ಹೊಸ ಪಕ್ಷದ ವಿಚಾರದಲ್ಲಿ ಸೀರಿಯಸ್ ಆಗಿದ್ದೀರಾ ನೀವು,
ಬಟ್ ತುಂಬಾ ಡಿಲೇ ಮಾಡ್ತಾ ಇದಾರೆ.
ಹಾಂ,
ಅಥವಾ ನಿಮ್ಮ ಹೊಸ ಪಕ್ಷ ವಿಚಾರದಲ್ಲಿ ನೀವು ಸೀರಿಯಸ್ ಆಗಿದ್ದೀರಾ, ತಯಾರಿ ಏನಾದ್ರು ಮಾಡ್ಕೊಳ್ತಿದ್ದೀರಾ, ಅಥವಾ ಸ್ಟೇಟ್ಮೆಂಟ್ ಮಾತ್ರ ಸೀಮಿತನಾ ಹೇಗೆ ಅಂತ?
ಪಾರ್ಟಿ ಮತ್ತೆ ಬರ್ತೀನಿ ಅಂತ ಹೇಳ್ತಿದ್ರಲ್ಲ ಸರ್,
ನಾವು ನೋಡ್ರಿ ಎರಡು ಹಾದಿ ನಾವು ಓಪನ್ ಇಟ್ಟಿವಿ, ಎರಡು ದ್ವಾರಗಳನ್ನು ಓಪನ್ ಇಟ್ಟಿವಿ. ವಿಜೇಂದ್ರೇ ಬೇಕು ಅಂತ ಹೇಳಿ ಮಾಡಿದ್ರೆ ನಮ್ಮದು ಹಾದಿ, ನಮ್ಮದು ಹೊಸ ಪಕ್ಷ ನಿಶ್ಚಿತ. ಮುಂದಿನ ವಿಧಾನಸಭೆಯಲ್ಲಿ ನಮ್ಮ ಅಭ್ಯರ್ಥಿ ಹಾಕೋದು ಖಚಿತ. ಕರ್ನಾಟಕದಲ್ಲಿ ನಮ್ಮ ಸರ್ಕಾರ ಬರೋದು 100ಕ್ಕೆ 100 ಸೂರ್ಯನಷ್ಟೇ ಸತ್ಯ.
ನಿಮ್ಮ ಸರ್ಕಾರ ಅಂದ್ರೆ ಯಾವ್ದು
ನಿಮ್ಮ ಸರ್ಕಾರ
ನಂದೇ ನಮ್ಮ ನೇತೃತ್ವದಲ್ಲೇ ಹೊಸ ಪಕ್ಷದ್ದು
ಹೊಸ ಪಕ್ಷದ ಸರ್ಕಾರ?
ಆ ಪಕ್ಷ bjp ಜೊತೆ ಹೊಂದಾಣಿಕೆ ಮಾಡ್ಕೊಂತೀರ ಸರ್ ಎಲೆಕ್ಷನ್ ಅಲ್ಲಿ?
ಲೋಕಸಭೆಯಲ್ಲಿ ಮಾಡ್ಕೋತೀವಿ.
ಕೇಂದ್ರದಕ್ಕೆ ಮಾತ್ರ.
ಲೋಕಸಭೆಯಲ್ಲಿ ನರೇಂದ್ರ ಮೋದಿಯವ್ರು ಬಿಟ್ಟು ಕೊಡ್ತೀವಿ, ರಾಜ್ಯದಲ್ಲಿ ನಾವು ಹೋರಾಟ ಮಾಡ್ತೀವಿ.
ಇದ್ರ ನಡುವೆ ಬೊಮ್ಮಾಯಿಯವರು ಅಮಿತ್ ಶಾ ಅವರನ್ನು ಭೇಟಿ ಮಾಡಿದ್ದಾರೆ ಸರ್.
ಪಾಪ ಅವ್ರು ನೋಡ್ರಿ, ಈಗ ಎಲ್ಲ MPಗಳು ಭೇಟಿ ಆಗ್ಲಕತ್ತಾರ, ವಿನಂತಿ ಮಾಡ್ಕೊಳಕತ್ತಾರ ಅಮಿತ್ ಶಾ ಅವರಿಗೆ, ಏನಾರ ಮಾಡ್ರಿ, ಈ ಮನುಷ್ಯನ ಮಾಡಬೇಡ್ರಿ. ಒಂದು ಎರಡು ಹೆಸರು ತೊಗೊಂಡು ಹೋಗ್ಯಾರ ಬೊಮ್ಮಾಯಿ ಅವರು, ಒಂದು ಸುನೀಲ್ ಕುಮಾರ್ ತೊಗೊಂಡು ಹೋಗ್ಯಾರ, ಒಂದು ಸೋಮಣ್ಣ ತೊಗೊಂಡಾರ.
ಯಾರ್ಯಾರು ಸರ್?
ಸೋಮಣ್ಣ ಮಾಡಿದ್ರೆ ನನ್ನ ಮಂತ್ರಿ ಕಾಳು ಆಗ್ತೈತಿ, ನಮ್ಮ ಮಾಜಿ ಮುಖ್ಯಮಂತ್ರಿ ಮಂತ್ರಿ ಆಗ್ತಾನಂತ ಒಂದು ಹೆಸರು. ಸುನೀಲ್ ಕುಮಾರ್ ಮಾಡಿದ್ರೆ ನಾ ಹೇಳ್ದಂಗೆ ಕೇಳ್ಕೊಂಡು ಹೋಗ್ತಾನಂತ ಅದು ಒಂದು ಹೆಸರು. ಎರಡ್ರಾಗ ಯಾವುದು ಕ್ಲಿಕ್ ಆಗ್ತೈತೆ ಹೋಗ್ಯಾರ. ಆದ್ರೆ ಮ್ಯಾಗಿನವರು ಗುರ್ತೈತಿ ಯಾರನ್ನ ಮಾಡಬೇಕು ಮಾಡಬಾರ್ದು. ಎಲ್ಲರೂ ಹೋಗಿ ಹೋಗಿ ಒಂದೊಂದು ಹೆಸರು ಕೊಟ್ಟಾರ. ಅವರೆಲ್ಲರಿಗೂ ಒಂದೇ ಉತ್ತರ ಕೊಟ್ಟಾರ, ನಮ್ಗೆ ಏನು ಮಾಡ್ಬೇಕು ಕರ್ನಾಟಕ ಗೊತ್ತಿದೆ, ನಾವು ಮಾಡ್ತೀವಿ ಅಂತ ಹೇಳಿ.
ಏನ್ ನಿಮ್ಮನ್ನೇನಾದ್ರು ವಾಪಸ್ ಕರೆದು
ನಿಮ್ಮದು ಮನಸ್ಥಿತಿ ಇತ್ತಲ್ಲ ಸರ್, ನಿಮ್ಮ ಮನಸ್ಸು
ಹಾಂ,
ನಿಮ್ಮನ್ನ
ವಿಜೇಂದ್ರ ಅವ್ರ ಬದಲಾವಣೆ ಆಗ್ಲೇಬೇಕು ಅನ್ನೋಂಥದ್ದು ಎಲ್ಲರದ್ದು ಆಗ್ರಹ
ಎಲ್ಲಾರ್ದು 100%.
ಸರ್ ಉಚ್ಚಾಟನೆ ಆಗುವಂತ
ಒಂದಿಟ್ಟು ಅವು ಯಾವುದೋ ಅಲ್ಲ, ಯಾವುದೋ ಒಂದು ಮೊನ್ನೆ ಒಂದು ಸಂಬಂಧ ಇಲ್ಲಾರ್ದವನ್ನ ಏನು ಅಭ್ಯರ್ಥಿ ಘೋಷಣೆ ಮಾಡ್ಯಾರಲ್ಲ, ಅದು ಸೋಮಶೇಖರಿಗೆ ಅನುಕೂಲ ಆಗ್ಲತ್ತ ಈಗ ಘೋಷಣೆ ಮಾಡಿಬಿಟ್ಟಾರ.
ಯಶವಂತಪುರ ಕ್ಷೇತ್ರದಲ್ಲಿ.
ಹಾಂ, ಈಗ ಅಡ್ಜಸ್ಟ್ಮೆಂಟ್ ಚಾಲೂನೇ.
ರುದ್ರೇಶ್ ಅವರು.
ಅಲ್ಲ.
ಈಗ ಅಡ್ಜಸ್ಟ್ಮೆಂಟ್ 3 ವರ್ಷ ಮೊದಲೇ ಅಡ್ಜಸ್ಟ್ಮೆಂಟ್. ಯಾಕಂದ್ರೆ ಬಿ ಸೋಮಶೇಖರ್ ಯಾರು, ST Somashekar ಅವ್ರು ಭಾಳ ಆತ್ಮೀಯರು ಅಪ್ಪಾಜಿಯವರಿಗೆ ಮತ್ತು ಪೂಜ್ಯ ತಂದೆಯವ್ರ ಮಗನಿಗೆ.
S T Somashekar.
ನಿನಗೆ ಅನುಕೂಲ ಆಗ್ತೈತಪ್ಪ, ಅಲ್ಲಿ ಲಿಂಗಾಯತರು ಇಲ್ಲ, ಯಾರೂ ಇಲ್ಲ, ಒಂದು ಅಲ್ಲಿ ಗ್ರಾಮ ಪಂಚಾಯತಿಗೆ ಆರಿಸಿ ಬರ್ಲಾರ ಇಲ್ಲಿ ಕೊಟ್ಟು ಬಿಡೋದು MLA. ST Somashekar ಆರಿಸಿ ಬರ್ತಾರೆ.
ಇದು ಫಸ್ಟ್ ಏನು ಶ್ರಾವಣ ತಿಂಗಳಲ್ಲಿ ನಮ್ಮ ಪೂಜ್ಯ ತಂದೆಯವರು ಅದನ್ನು ಘೋಷಣೆ ಮಾಡಿದ್ದಾರೆ.
ಸರ್, ಈ ರೀತಿ ಘೋಷಣೆ ಮಾಡಿ ಜೆಡಿಎಸ್ bjp ನಡುವೆ ಒಡಕಿಗೆ ಏನಾದ್ರು ಕಾರಣ ಆಗೋದಾ?
ಸಹಜ ಐತ್ರಿ, ಅಲ್ಲಿ ಒಬ್ಬ ಸ್ಟ್ರಾಂಗ್ ಕ್ಯಾಂಡಿಡೇಟ್ ಅದಾರ, ಯಾರೋ ಜವರಾಯಗೌಡ್ರೆ ಏನೋ ಅದಾರ. ಮತ್ತು ಇದು ಏನಿದು, ಒಂದು ಕಡೆ ಕೇಂದ್ರದ ನಮ್ಮ ಪಾರ್ಟಿ ಹೇಳ್ತದೆ, ನಮ್ಮ ಪಾರ್ಟಿ ಅಂದ್ರೆ ನಾವು ನಿಕಟಪೂರ್ವ ನಮ್ಮ ಪಾರ್ಟಿ ಹೇಳ್ತದೆ. ಏನಂದ್ರೆ ನಾವು ಕುಮಾರಸ್ವಾಮಿಯವರು ಯಾವುದೇ ಪರಿಸ್ಥಿತಿಯಲ್ಲಿಯೂ ನಾವು ನಮ್ಮಲ್ಲಿ ಭಿನ್ನಮತ ಇಲ್ಲ, ನಾವು ಹೊಂದಾಣಿಕೆಯಾಗಿ ಮುಂದಿನ ವಿಧಾನಸಭೆ ಎದುರಿಸ್ತೀವಿ ಅಂತ ಅವ್ರು ಹೇಳ್ತಾರೆ. ಇಲ್ಲಿ ಯಡಿಯೂರಪ್ಪನವರು ಯಾವುದೇ ಅಧಿಕಾರ ಇಲ್ಲ, ರಾಜ್ಯಾಧ್ಯಕ್ಷ ಅಲ್ಲ, ಏನು ಯಾವುದೂ ಇಲ್ಲ, ಇವತ್ತು ಘೋಷಣೆ ಮಾಡ್ತಾರೆ. ಇದು ಏನು ತೋರಿಸ್ಕೊಡ್ತದಂದರೆ ಆದಷ್ಟು ಬೇಗನೆ JDS ಜೊತೆಗೆ ಜಗಳ ಚಾಲೂ ಆಗಲ್ಲ ಅಂತೇಳಿ ಒಂದು ಪ್ರಾರಂಭವನ್ನು ಮಾಡ್ಬೇಕತ್ತಾರೆ.